ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ಬನ್ನಿ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ರಾಣಾನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಬರ್ತಾರೆ. ಅರೆಸ್ಟ್ ಮಾಡ್ಲಿಕ್ಕೆ ಬಂದಾಗ ಖತರ್ನಾಕ್ ರಾಣ, ನಾನು ನನ್ನ ಮಗಳು ಅವತ್ತು ಪುರುಷೋತ್ತಮನ ಏನು ಶೂಟೌಟ್ ಮಾಡಿದೆ ಅಂತ ಹೇಳ್ತಿರೋ ಆ ದಿನ ನಾನು ಮಂಡ್ಯದಲ್ಲಿ ಇರ್ಲೇ ಇಲ್ಲ, ನಾನು ಬಂದಿದ್ದು ಕೂಡ ನಿಮ್ಮನೆ ಊಟಕ್ಕೆ ಬಂದಾಗಲೇ ಅದೇ ಫಸ್ಟು. ನಾನು ಅವತ್ತು ನನ್ನ ಮಗಳು ಬರ್ತಡೇಗೋಸ್ಕರ ಊಟಿನಲ್ಲಿದ್ದೆ ಅಂತ ಹೇಳಿ ಹೇಳ್ತಾರೆ. ಆ ಹೇಳ್ದಾಗ ಅದಕ್ಕೆ ಅಜಿತ್, ಆಯ್ತು ನೀವು ಊಟಿಲಿ ಇರೋದೇ ಆದ್ರೆ ಅದಕ್ಕೆ ಪ್ರೂಫ್ ತೋರಿಸಿ ಅಂತ ಹೇಳಿ ಹೇಳ್ತಾರೆ. ಪ್ರೂಫ್ ತೋರ್ಸಕ್ ಬಂದಾಗ ಅದಕ್ಕಿಂತ ಮುಂಚೆ ಅವನನ್ನ ನೋಡಿದ ತಕ್ಷಣ ಮಗಳು, ಅಜಿತ್ ನೀನು ಗೊತ್ತಿದ್ಯಾ ನಾನು ಯಾರು ಅಂತ ನಿನಗೆ? ಹಾಗಂದ ಗೊತ್ತಿಲ್ಲದೆ ಏನು? ಅಜಿತ್ ಅಷ್ಟಕ್ಕೆ ಸುಮ್ಮನೆ ಆಗ್ತದೆ. ಇವನು ರಾಣ ಇದ್ದವನು, ಏನಮ್ಮ? ಅದಕ್ಕೆ ಅವಳು ಹೇಳ್ತಾಳೆ ಮಗಳು, ಅಪ್ಪ ನನ್ನ ಜೊತೆ ಸಾಹಿತ್ಯ ಅಂತ ಇದ್ಲು ನನ್ನ ಫ್ರೆಂಡ್, ಅವಳು ನಂಗೆ ಬಹಳ ಅಗಾಧವಾಗಿ ಪ್ರೀತಿಸ್ತಾ ಇದ್ಲು, ಅವಳನ್ನ ಮರ್ತು ಮದ್ವೆ ಆಗಿದ್ದಾರೆ, ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ ಬಿಟ್ಟಿರೋದಿಲ್ಲ ಅನ್ನೋ ರೀತಿನಲ್ಲಿ ಡೆತ್ ಆಗ್ಬಿಟ್ಲು ಅವಳು. ಅಂತಿದ್ದಾಗೇನೆ ಅಜಿತ್ ಬಂದ್ ಕೆಲ್ಸನೂ ಮರ್ತು ಒಂದು ಕ್ಷಣ ಬ್ಲಾಂಕ್ ಆಗ್ಬಿಡುತ್ತೆ ಅವನ ಮೈಂಡ್ ಎಲ್ಲ. ಹಿಂದೆ ಸಾಹಿತ್ಯನ ಜೊತೆ ಕಳೆದಿರೋ ದಿನಗಳೆಲ್ಲ ನೆನಪಾಗ ಶುರುವಾಗುತ್ತೆ. ತಕ್ಷಣ ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡು, ಹೌದಾ, ಹಾಗಿದ್ರೆ ಮತ್ತೆ ಜೊತೆನಲ್ಲಿ ಇದ್ದವಳನ್ನ ಹೆಂಡತಿ ಅಂತ ಪರಿಚಯ ಮಾಡಿದ್ರಲ್ಲ ನನ್ನ ಸೊಸೆ ಅಂತ ಹೇಳಿ ಅವರು. ಅದಕ್ಕೆ ಅವಳಿದ್ದವಳು, ಹೌದಪ್ಪ ಇಷ್ಟು ಬೇಗ ಮರ್ತು ಮದ್ವೆ ಆಗಿದ್ದಾರೆ, ನಾಲ್ಕು ವರ್ಷ ಆಗಿರ್ಬೇಕಲ್ಲ ಅಜಿತ್ ಅಂತಿದ್ದಾಗೇನೆ ಅಜಿತ್, ಹೌದು ನನ್ನ ಹೆಂಡತಿ, ಅವಳು ನನ್ನ ಜೀವನದ ಒಂದು ಭಾಗ. ಒಬ್ರು ಕವಿಗಳು ಹೇಳಿದ್ದಾರೆ, ನಾವು ಅಗಾಧವಾಗಿ ಪ್ರೀತಿಸೋರ್ನ ಮರ್ತು ಬಿಟ್ರೆ ನಾವೇ ಕೊಲೆ ಮಾಡ್ದಾಗೆ ಅಂತ ಹೇಳಿ. ಹಾಗಾಗಿ ನಾನು ಅದನ್ನ ನಂಬಿರೋನು, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡುವಂತ ಅವಶ್ಯಕತೆ ಇಲ್ಲ, ಈಗ ನಾನು ಬಂದಿರೋ ಕೆಲ್ಸದ ಬಗ್ಗೆ ನಾನು ಗಮನ ಹರಿಸ್ಬೇಕಾಗಿದೆ ಅಂತ ಹೇಳಿ ಮುಂದುವರಿಸ್ತಾನೆ. ಯಾಕೆಂದ್ರೆ ಮನೆಯಲ್ಲಿ ಕಹಿ ಘಟನೆನೂ ಕೂಡ ನಡೆದಿರುತ್ತೆ. ಇದೇ ಇವರೇ ಊಟಕ್ಕೆ ಬಂದಾಗ ರಾಮಣ್ಣ ಆ, ಭೂಮಿ ಹೇಳಿದಂತ ಸತ್ಯನ ನಂಬದೆ, ಅದೇ ಸಮಯಕ್ಕೆ ಅಜಿತ್ ಬಂದು ಅಜಿತ್ ಪರ ವಹಿಸ್ಕೊಂಡಕ್ಕೆ ಅಜಿತ್ ಕೆನ್ನೆಗ್ ಬಾರಿಸಿ ಬಹಳ ಬೇಸರ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅಜಿತ್ ಕೆನ್ನೆಗ್ ಬಾರಿಸಿದ್ರಲ್ಲ ಅನ್ನೋ ನೋವಿಗಿಂತಲೂ ಕೂಡ ನಂಬ್ತಾ ಇಲ್ವಲ್ಲ ಅನ್ನೋದು ಅವನಿಗೆ ಆಘಾತ ಆಗುತ್ತೆ. ಎಲ್ಲ ಒಬ್ಬೊಬ್ರಾಗಿ ಹೊರ್ಟೋಗ್ತಾರೆ. ಹೊರ್ಟೋದ್ಮೇಲೆ ಅಷ್ಟರಲ್ಲಿ ಅಜಿತ್ ರೂಮಿಗೆ ಬಂದು ಸಪ್ಪು ಕೂತಾಗ ಭೂಮಿ, ಕ್ಷಮಿಸಿ ಸಾಹೇಬ್ರೆ, ನನ್ನಿಂದಾನೇ ಇಷ್ಟೆಲ್ಲ ಗಲಾಟೆ ಆಗಿದ್ದು ಅಂತ ಹೇಳಿರ್ತಾರೆ. ಅದಕ್ಕೆ ಅಜಿತ್ತು, ನಿಂದು ಏನು ತಪ್ಪಿಲ್ಲ, ಯಾಕೆಂದ್ರೆ ಅಪ್ಪನ್ನ ಈ ಕಷ್ಟದಿಂದ ಬಿಡುಗಡೆ ಮಾಡ್ಬೇಕು ಅನ್ನೋ ಪ್ರಯತ್ನ ಅಷ್ಟೇ ಅಲ್ವಾ. ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ. ಅವ್ನ್ ರಾಣ ಅಷ್ಟರಲ್ಲಿ ಅಜಿತ್ ಜ್ಞಾಪಿಸ್ಕೊಂಡು, ಅದ್ ಸರಿ ಭೂಮಿ, ನಿನ್ಗೆ ಅಜ್ಜಿ ಯಾಕೆ ಹೊಡೆದಿದ್ದು?
ಅಂಥದ್ದೇನ್ ಮಾಡಿದೆ ನೀನು? ಅದಕ್ಕೆ ಭೂಮಿ ಹೇಳ್ತಾಳೆ, ಏನಿಲ್ಲ ಸಾಹೇಬ್ರೆ, ನಿಮ್ ರಾಣ ಕೊಲೆಗಾರ ಇವನು, ಪುರುಷೋತ್ತಮ ಅವ್ರನ್ನ ಶೂಟೌಟ್ ಮಾಡಿದ್ ಈತನೇ, ನನ್ ಕಣ್ಣಾರೆ ನೋಡಿದೀನಿ, ನಾನು ಯಾಕೆ ಸುಳ್ಳು ಹೇಳಿ, ಅದಕ್ಕೆ ಹಾಗೆ ಓಡೋದ್ರು. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ಅವತ್ತ ಗೊತ್ತೇ ಇಲ್ಲ ಅಂದಲ್ಲ? ಭೂಮಿ ಹೇಳ್ತಾಳೆ, ಇಲ್ಲ ನನ್ಗೆ ಅವತ್ತು ಇದು ಟೆನ್ಷನ್ಗೆ ನನ್ಗೆ ಏನು ಗೊತ್ತಾಗಿಲ್ಲ ಗಾಬರಿನಲ್ಲಿ, ಈಗ ತಕ್ಷಣ ಆತನೇ ಕಣ್ಮುಂದೆ ಬಂದಾಗ ಚೆನ್ನಾಗೆ ಗೋಚರ ಆಯ್ತು ನನಗೆ, ಈತನೇ ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾ ಇದೆ ನನಗೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಇರ್ಲಿ ಬಿಡು, ಅವನ್ ಮಾತ್ರ ಅರೆಸ್ಟ್ ಮಾಡದೆ ಬಿಡೋದಿಲ್ಲ, ಅವನ್ನ ಅರೆಸ್ಟ್ ಮಾಡೇ ಮಾಡ್ತೀನಿ. ಭೂಮಿ ಹೇಳ್ತಾಳೆ, ಈಗ ನಾನು ಹೇಳಿದ ತಕ್ಷಣ ನೀವು ಎಲ್ಲ ಕನ್ಫರ್ಮ್ ಅನ್ಕೋಬಿಟ್ರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಏಕೆ ಸುಳ್ಳ ನೀನ್ ಹೇಳ್ತಾ ಇರೋದಾಗಾದ್ರೆ? ಭೂಮಿ ಹೇಳ್ತಾಳೆ, ಹಂಗಲ್ಲ ಸಾಹೇಬ್ರೆ, ನಾನು ನೋಡಿ ಸತ್ಯ ಈತನೇ. ಅಜಿತ್ ಹೇಳ್ತಾನೆ, ನೋಡು ಸತ್ಯ ಅಂದ್ಮೇಲೆ ಅವ್ನ ಬ್ಯಾಕ್ ಗ್ರೌಂಡ್ ಅವ್ನ ಡೀಟೇಲ್ಸ್ ಎಲ್ಲ ಕಲೆ ಹಾಕ್ತೀನಿ, ಕಲೆ ಹಾಕಿ ಅವನನ್ನ ಮಾತ್ರ ಬಿಡೋದಿಲ್ಲ. ಅಷ್ಟರಲ್ಲಿ ಹಂಗ ಅಂದ್ಬಿಟ್ಟು ಅವನು ಪಾಪ ಅವನ್ ಪಾಡ್ಗೆ ಅವ್ನು ಸ್ಟೇಷನ್ಗೆ ಹೋದ್ರೆ ಮಲ್ಕೋತಾರೆ. ಮಲ್ಕೊಂಡ್ ಬೆಳಗಾಗಿದ್ಮೇಲೆ ಹೇಳಿರ್ತಾನೆ, ನೀನು ಎಲ್ಲೂ ಬರ್ಬೇಡ ಅಂತ ಹೇಳಿ. ಬಿಟ್ಬಿಟ್ಟು ಹೋದ್ರೆ ಅಲ್ಲಿ ಸತ್ಯಣ್ಣ ಅಜಿತ್ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ ಸ್ಟೇಷನ್ಗೆ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ. ಸತ್ಯಣ್ಣ ಹೇಳ್ತಾರೆ, ಅಜಿತ ಇದು ಯೋಚನೆ ಮಾಡ್ಬೇಕಾದಂತ ವಿಚಾರ ಕಣೋ, ಭೂಮಿ ಸುಳ್ಳು ಹೇಳಲ್ಲ, ಹಾಗಾದ್ರೆ ಭೂಮಿ ಹೇಳಿದ ಪ್ರಕಾರ ರಾಣನಿಂದ ಯಾರೋ ಇದ್ದು ಮಾಡ್ಸಿದ್ದಾರೆ. ಅದಕ್ಕೆ ಅಜಿತ್ ಹೇಳ್ತಾರೆ, ಸತ್ಯಣ್ಣ ಆದ್ರೂನು ಇದೇನನ್ನ ಸುಳ್ಳಾದ್ರೂ ಮಾತ್ರ ಭೂಮಿನ ನಾನು ಸುಮ್ಮನೆ ಬಿಡೋಲ್ಲ. ಹಾಗಂತಿದ್ದಾಗೇನೆ ಸತ್ಯ ಹೇಳ್ತಾರೆ, ನೋಡು ಚಾನ್ಸೇ ಇಲ್ಲ, ಈಗ ಹೊರ ಹಾಕಕ್ ಪ್ರಯತ್ನ ಪಡ್ತಾ ಇದಾರೆ, ಯಾವುದೇ ಕಾರಣಕ್ಕೂ ಈ ಕಾರಣದಿಂದ ಭೂಮಿ ಹೊರ ಹೋಗ್ಬಾರ್ದು ಮನೆಯಿಂದ, ಇದ್ರೊಳಗೆ ಏನೋ ಹುನ್ನಾರ ನಡೀತಾ ಇದೆ, ಭೂಮಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ಇನ್ನೊಬ್ರ ಮೇಲೆ ಬ್ಲೇಮು ಕೂಡ ಮಾಡೋದಿಲ್ಲ, ಇಲ್ಲದ ಸಲ್ಲದನ್ನ ಅವಳು ಹೇಳಕ್ ಇಷ್ಟನೂ ಪಡೋದಿಲ್ಲ. ಅಂಜು ಅಷ್ಟೆಲ್ಲ ಕಾಟ ಕೊಟ್ರು ಕೂಡ ಅವಳು ಅವತ್ತು ಕೂಡ ಅವಳನ್ನ ಪರವಹಿಸ್ಕೊಂಡು ನಿಂತಂತವಳು ಇವತ್ತು ಏನೂ ಇಲ್ದಲೆ ರಾಮಣ್ಣನ ಈ ರೀತಿ ಇದ್ ಮಾಡ್ಬಿಡ್ತಾಳ, ಕಷ್ಟ ತಂದಿಟ್ಬಿಡ್ತಾಳ, ಹೇಳು ಸಾಧ್ಯನಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಅದು ನಿಜನೇ ಸತ್ಯಣ, ಆಗ್ಲಿ ಅಂತ ಹೇಳಿ ಮನೆಗ್ ಬರ್ತಾನೆ. ಅಷ್ಟರಲ್ಲಿ ಭೂಮಿನ ಹೋಗಿ ಮನೆ ಬಿಟ್ಟು ತೊಲಗೆ ಅಂತ ಹೇಳಿ ಸೂಟ್ಕೇಸ್ ಸಮೇತ ಅಪ್ಪು ನೂಗ್ತಾ ಇರ್ತಾಳೆ. ಇವಳ ಅಜ್ಜಿನೂವೆ ಹೋಗು ಅಂತ ಹೇಳಿ ಕಳಿಸ್ತಾ ಇರ್ತಾಳೆ. ಈ ಎಲ್ಲ ಗಲಾಟೆ ಮಧ್ಯೆ ಎಲ್ಲ ಸುಮ್ಮನೆ ನಿಂತಿರ್ತಾರೆ, ಆದ್ರೆ ಸಂಗೀತ ಇರೋದಿಲ್ಲ. ಸಂಗೀತ ಓಡ್ ಬರ್ತಾರೆ, ಬಂದು ಇದೇನೇ ಅಪ್ಪು ಯಾಕೆ ಹಿಂಗ್ ಮಾಡ್ತಾ ಇದೀಯಾ ಅಂದಾಗ, ಅಮ್ಮ ಇವಳು ನಮ್ಮ ಅಪ್ಪನ್ನ ಇಷ್ಟು ಕಷ್ಟಕ್ಕೆ ಕಾರಣ ಆಗಿರೋಳು, ಇವಳು ಮನೆಯಿಂದ ತೊಲಗ್ಬೇಕು. ಅಜ್ಜಿನೇ ಸಂಗೀತ ನೀನ್ ಪರವಹಿಸ್ಕೊಂಡ್ ಬರ್ಬೇಡ, ಈ ಕ್ಷಣ ನೀನ್ ಸೈಲೆಂಟ್ ಆಗಿರು. ಅದಕ್ಕೆ ಭೂಮಿ ಪರವಹಿಸ್ಕೊಂಡು ಮತ್ತೆ ಸಂಗೀತ, ಏನಮ್ಮ ನೀನು ಒಂದು ಕ್ಷಣ ನಿಂತು ಯೋಚನೆ ಮಾಡ್ಬಾರ್ದನಮ್ಮ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಸರಿ ಅಜ್ಜಿ ನೋಡು, ನಿನ್ ಗಂಡನಿಗೆ ಈ ಕಷ್ಟಕ್ಕೆ ಇವಳೇ ಕಾರಣ, ಸುಮ್ಮನಿದ್ ಬಿಡು ಸಂಗೀತ. ಆದ್ರೂ ಸಂಗೀತ ಬಿಡೋದಿಲ್ಲ, ಪರವಹಿಸ್ಕೋತಾರೆ. ನೂಕೆ ಬಿಡ್ತಾಳೆ ಅಪ್ಪು. ನೂಕ್ತಿದ್ದ ಹಾಗೇನೆ ಅಜಿತ್ ಬರ್ತಾನೆ. ತಕ್ಷಣ ಅಜಿತ್ ಅಪ್ಪಿ ಹಿಡ್ಕೊಳ್ತಾನೆ. ಇಟ್ಕೊಂಡ ತಕ್ಷಣ ಅವಳಿಗೆ ಎಲ್ಲಿಂದ ಧೈರ್ಯ ಬರ್ತದೋ ಅಜಿತ್ ಒಪ್ಕೊಂಡ ತಕ್ಷಣ, ಆನಂತರ ಸಂಗೀತನ ಒಪ್ಕೊಂಡು ಅವಳನ್ನ ಕಣ್ಣೀರು ಒರೆಸ್ತಾರೆ. ಮತ್ತೆ ಅಜಿತ್ ಕರ್ಕೊಂಡು ಕಣ್ಣೀರೆಲ್ಲ ಒರೆಸಿ ಸಮಾಧಾನ ಮಾಡ್ತಾರೆ. ಆಗ ಧೈರ್ಯ ಬಂದ ತಕ್ಷಣ ಅಪ್ಪುಗೆ ಹೇಳ್ತಾಳೆ, ನೋಡು ಈ ಮನೆ ಬಿಟ್ಬೇಕು ಹೋದವರು ನೀವು ಅಪ್ಪು ಅವ್ರೆ, ನಾನಲ್ಲ, ಗೊತ್ತಾಯ್ತಾ? ಯಾಕೆಂದ್ರೆ ಇದು ನನ್ನ ಗಂಡನ ಮನೆ, ನಾನು ತಾಳಿ ಕಟ್ಟಿಸ್ಕೊಂಡ್ ಬಂದಿದ್ದೀನಿ, ನನ್ಗೆ ಹಕ್ಕಿದೆ ಇಲ್ಲಿ ಇರ್ಲಿಕ್ಕೆ, ಹೋಗ್ಬೇಕಾಗಿರೋರು ನೀವು. ಇನ್ನೊಂದಿನ ಏನಾದ್ರೂ ನನ್ನನ್ನ ಇದಿದೆಯಲ್ಲ ಈ ಸೂಟ್ ಕೇಸು, ಈ ಜಾಗದಲ್ಲಿ ನಿಮ್ ಸೂಟ್ ಕೇಸ್ ಇರ್ಬೇಕಾಗ್ತದೆ ನನ್ನ ತಂಟೆಗೆ ಬಂದಿದ್ದೀರಾ ಅಂದ್ರೆ, ಗೊತ್ತಾಯ್ತಲ್ಲ, ತಾಳಿ ಕಟ್ಟಿರೋ ಗಂಡ ಅರ್ಧದಲ್ಲೇ ಬಿಟ್ಟು ಹೋಗೋದಿಲ್ಲ. ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನಾನು ಕೊನೆವರೆಗೂ ನಾನು ಇದ್ದು ತೀರ್ತೀನಿ, ನಾನು ಬಂದಿರೋ ಕೆಲಸ ಮುಗಿಸೇ ನಾನು ಹೋಗೋದು. ಸಂಗೀತಗೂ ಕೂಡ ಖುಷಿ ಆಗುತ್ತೆ. ನಂತರ ಅಜಿತ್ ಇದ್ದವನು, ಭೂಮಿ ನೀನು ಒಳಕ್ ಹೋಗು. ಹಾಗಂದ್ಮೇಲೆ ಅಪ್ಪು ಹತ್ರ ಬಂದ್ಬಿಟ್ಟು ನನ್ನ ಗಂಡ ಹೇಳ್ತಾ ಇದಾರೆ ಒಳಗ್ ಹೋಗ್ಲಿಕ್ಕೆ, ಹಾಗಾಗಿ ಹೋಗ್ತಾ ಇದ್ದೀನಿ, ನೀವು ಈ ಸೂಟ್ ಕೇಸ್ ಇದೆಯಲ್ಲ ನೀವೇ ತಂದ್ರೆ ನೀವೇ ಎತ್ಕೊಂಡ್ ಬಂದು ನನ್ನ ಲಗೇಜ್ ನನ್ನ ರೂಮಲ್ಲಿ ಇಡ್ಬೇಕು ಅಂತ ಹೇಳಿ ಹೋಗ್ತಾಳೆ. ಈ ಎಲ್ಲ ಘಟನೆಗಳನ್ನು ಕೂಡ ಜ್ಞಾಪಿಸ್ಕೊಂಡಿರ್ತಾನೆ. ಅಷ್ಟರಲ್ಲಿ ರೂಮಲ್ಲಿ ಅಜಿತ್ ಬಂದು ಡ್ರೆಸ್ ಹಾಕೊಳ್ಳೋಣ, ಪೊಲೀಸ್ ಸ್ಟೇಷನ್ಗೆ ಹೋಗು, ರಾಣನ್ನ ಅವನ್ನ ತನಿಖೆ ಮಾಡ್ಬೇಕು ಅಂತ ಹೇಳಿ ಡ್ರೆಸ್ ಹಾಕೊಳ್ಳಿಕ್ಕೆ ಬರ್ತಾರೆ. ಡ್ರೆಸ್ ಹಾಕೋತಿದ್ದಾಗೆ ಭೂಮಿ, ಸಾಹೇಬ್ರೆ ಹೆಂಗಿತ್ತು ಮಾಲಾಶ್ರೀ ಸಿನಿಮಾದಲ್ಲಿ ನಾನು ನೋಡಿದ್ದೆ, ಹಿಂಗೆ ಡೈಲಾಗ್ ಹೊಡಿಯೋದು, ನನ್ನ ಒಳ್ಳೆ ಎದ್ರಕ್ಕೂ ಎದ್ದೋಗ್ಬಿಟ್ರಿ ಅಲ್ವಾ ನನ್ ಖಡಕ್ ಡೈಲಾಗ್ ಕೇಳಿ ಅಂತಿದ್ದಾಗೇನೆ ಅಜಿತ್, ನೋಡು ನೀನ್ ಈ ಡೈಲಾಗು ಇವೆಲ್ಲ ನೋಡುವಷ್ಟು ಪೇಶನ್ಸ್ ನನಗಿಲ್ಲ ಆಯ್ತಾ, ನಾನ್ ರಾಣಾನ ಅವ್ನ್ ತನಿಖೆ ಮಾಡಕ್ಕೆ ಅವ್ನ್ ಮನೆಗೆ ಹೋಗ್ಬೇಕು, ನಾನು ಸುಮ್ಮನೆ ಇದ್ಬಿಡು, ನುಲಿಬೇಡ, ನುಲಿಯೋ ಸ್ವಲ್ಪ ಕಡಿಮೆ ಮಾಡು ಅಂತಿದ್ದಾಗನೇ ಇಲ್ಲಾಗ್ಲೇ ಅಪ್ಪನ ಒಪ್ಪಿಸ್ಕೊಂಡು ಅಶ್ ಅಪ್ಪು ಅಶ್ವಿನಿನ ಒಪ್ಪಿಸ್ಕೊಂಡು ಬರ್ತಾ ಇರ್ತಾಳೆ. ನಮ್ಮಪ್ಪ ಹೊಡೆದಿರೋದಕ್ಕೆ ಸ್ವಲ್ಪ ಬುದ್ಧಿ ಬಂದಿದೆ ಅಂತ ಅಚ್ಚಿ ಹೇಳ್ತಾ ಇದ್ರು, ಬಾ ನೋಡೋಣ ಹೆಂಗಿದ್ದಾರೆ ಅಂತ ಹೇಳಿ ಬಂದ್ ನಿಂತಿರ್ತಾರೆ. ನೋಡ್ಬಿಡ್ತಾಳೆ ಭೂಮಿ, ನೋಡ್ಬಿಟ್ಟು ನಾಟಕ ಶುರು ಮಾಡ್ತಾಳೆ. ಸಾಹೇಬ್ರೆ ನೀವ್ ಯಾಕೆ ನಿಮ್ ಪರ ವಹಿಸ್ಕೊಂಡಿದ್ದು, ಎಷ್ಟೇ ಆಗ್ಲಿ ನೀವು ನನ್ನ ಪ್ರೀತಿ ಗಂಡ ಅಲ್ವಾ, ಯಾರು ನಮ್ಮಿಬ್ಬರನ್ನ ದೂರ ಮಾಡಕ್ಕಾಗಲ್ಲ, ನಮ್ ಜೀವನದ ಕೊನೆ ಉಸಿರವರೆಗೂ ನಾವ್ ಹೀಗೆ ಇರ್ತೀವಿ, ಅದಕ್ಕೆ ನಾನು ಅಪ್ಪಗ್ ಸರಿಯಾಗಿ ಬುದ್ಧಿ ಕಲ್ಸಿದ್ದು ಅಂತ ಹೇಳಿ ಅಪ್ಕೊಳ್ತಾಳೆ. ಅಪ್ಕೊಂಡು ಆ ಕಡೆ ನೋಡಿ ಹಿಂಗ್ ಅಂತಾಳೆ. ಹಿಂಗ್ ಅಂತಿದ್ದಾಗಲೇ ನಾಚಿಕೆ ಆಗ್ಬಿಡ್ತದೆ ಅವ್ರಿಬ್ರಿಗೂ, ಶೇಮ್ ಆದಂಗ ಆಗ್ತದೆ, ಇಬ್ರು ಹೊಟ್ಟೋಗ್ತಾರೆ. ಆನಂತರ ಅಜಿತ್ ಬಿಟ್ಬಿಟ್ಟು, ಹ್ಮ್ ಸಾರಿ ಸಾಹೇಬ್ರೆ, ಹ್ಮ್ ಯಾಕೆಂದ್ರೆ ಅಪ್ಪು ಮತ್ತೆ ಅಶ್ವಿನಿ ಇಬ್ರು ಬಂದಿದ್ರು. ಅದಕ್ಕೆ ಅಜಿತ್ ಹೇಳ್ತಾರೆ, ಓಹೋ ಇಷ್ಟೆಲ್ಲ ಆದ್ಮೇಲೂ ನಮ್ಮ ಅಪ್ಪ ಹೊಡೆದಿದ್ದಾರೆ, ನಮ್ಮಿಬ್ರು ಸಂಬಂಧ ಹೇಗಿದೆ ಅಂತ ಪರೀಕ್ಷೆ ಮಾಡಕ್ ಬಂದಿದಾರಾ, ಒಳ್ಳೆ ಖತರ್ನಾಕ್ ಕಿಲಾಡಿಗಳ ಇವು, ಇರ್ಲಿ. ಅಜಿತ್ ಹೇಳ್ತಾನೆ, ಆಯ್ತು ನಾನು ಹೋಗಿ ರಾಣನ್ ತನಿಖೆ ಮಾಡಿ ನಾನು ಅವನನ್ನ ಸ್ಟೇಷನ್ಗೆ ಹಾಕೋರ್ಗು ನೆಮ್ಮದಿ ಇಲ್ಲ, ನಾನು ಹೊರಡ್ತೀನಿ. ಈ ಅಶ್ವಿನಿ ಬಹಳ ಇದ್ದಾಳೆ, ಬಹಳ ಖತರ್ನಾಕ್ ಇವಳು, ಇವಳಿಂದ ಇವಳು ಇವಳನ್ನ ಹಿಡ್ಕೊಂಡಿದ್ದಾಳೆ ಅಂದ್ರೆ ಬಹಳ ದೊಡ್ಡ ಗ್ಯಾಂಗೆ ಇವ್ರದ್ದು, ಬಿಡೋದಿಲ್ಲ ಅಂತೇಳಿ ಭೂಮಿಗೆ ಹೇಳಿ ಹೊರಟು ಇವ್ರ ಮನೆಗ್ ಬರ್ತಾನೆ. ಹೊರಟು ಇವ್ರ ಮನೆಗ್ ಬಂದ್ರೆ, ರಾಣನ್ ಮನೆಗ್ ಬಂದ್ರೆ ರಾಣ ಅದೇ ತಿಳಿಸಿರ್ತಾನೆ ಬರ್ತೀನಿ ಅಂತ ಅವ್ನ್ ಪಿ ಎಗೂ ಹೇಳಿರ್ತಾನೆ. ಅಷ್ಟರಲ್ಲಾಗ್ಲೇ ರಾಮಣ್ಣ ಹೋಗಿ ದಯಮಾಡಿ ನೀವು ಈ ಡೀಲ್ನ ಹಿಂದೆ ಹೋಗ್ಬೇಡಿ, ಒಪ್ಕೊಳ್ಳಿ ಬಿಸ್ನೆಸ್ ಬಿಸ್ನೆಸ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಬಂದ್ಬಿಡ್ತಾನೆ. ಆ ಕಡೆ ನೋಡ್ತಾರೆ, ನೋಡಿದ್ರೆ ರಾಮಣ್ಣ ಏನ್ ನೋಡ್ತಾನೆ, ಅಜಿತ್ ಅವನು ಆಶ್ಚರ್ಯದಿಂದ ನೋಡ್ತಾನೆ. ಅಜಿತ್ ನನ್ನ ಮಗ ಅಂದಾಗ ಪೊಲೀಸ್ ವೇಷದಲ್ಲಿ ಬಂದಿರೋ ಅಜಿತ್ ಹೇಳ್ತಾನೆ, ನಾನು ಅಜಿತ್ ರಾಮನಾರಾಯಣ ಅಂತ ಹೇಳಿ. ಅದಕ್ಕೆ ರಾಣ ಇದ್ದಾನೆ, ಎಲ್ಲ ಮನೆಯಲ್ಲಿ ಪೊಲೀಸು ಲಾಯರ್ಗಳೇನಾ ಅಂತ ಹೇಳಿ ಅಂತಾನೆ. ಅಷ್ಟರಲ್ಲಿ ಅವ್ರ ಮಗಳು ಇಳಿದು ಬಂದ್ಬಿಟ್ಟು ಬೇಗ ಹಾಗೆ ಅಜಿತ್ ಅಂತ ಹೇಳಿ ಕೂಗಿ ಸಾಹಿತ್ಯ ನೆನಪೆಲ್ಲ ತಂದು ಅವನ ಮೈಂಡ್ನ ಬ್ಲಾಂಕ್ ಮಾಡಕ್ ಪ್ರಯತ್ನ ಪಡ್ತಾಳೆ. ಆದ್ರೆ ಆ ಪ್ರಯತ್ನ ಫಲಿಸೋದಿಲ್ಲ, ಅವನ್ ಬಿಡೋದು ಇಲ್ಲ, ಅವನ್ ತನಿಖೆಯನ್ನು ಮುಂದುವರಿಸ್ತಾನೆ. ಮುಂದುವರಿಸಿದಾಗ ಇವನು ರಾಣ, ಇಲ್ಲ ನಾನು ಅವತ್ತ ಬರ್ತಡೇ ದಿನ ನಾನು ಎಲ್ಲೂ ನಾನು ಇಲ್ಲಿ ಇರ್ಲಿಲ್ಲ, ಈ ಸ್ಟೇಟಲ್ಲೇ ಇರ್ಲಿಲ್ಲ ನಾನು ಅಂತ ಹೇಳ್ತಾನೆ. ಆದ್ರೂ ಮತ್ತೆ ಅವ್ನು ಮುಂದುವರಿಸಿದಾಗ ಚುರುಕಾಗಿ ನಾನು ಕೊಡಗಿನಲ್ಲಿ ನಾನು ಸಾರಿ ಊಟಿನಲ್ಲಿ ನಾನು ನನ್ನ ಮಗಳು ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲಿ ಇದ್ದೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ನಿಮಗೆ ಪ್ರೂಫ್ ಕೇಳ್ತಾ ಇದ್ರಲ್ವಾ, ಪ್ರೂಫ್ ತಗೊಳ್ಳಿ ಅಂತ ಹೇಳಿ ಫೋಟೋ ಹಿಡಿದು ತೋರಿಸ್ತಾನೆ ಅವ್ನು ರಾಣ. ಆ ಫೋಟೋಗಳು ನೋಡಿದಂತ ಅಜಿತ್ ಹಿಂದ್ಗಡೆ ರೆಡ್ಡಿ ಇರ್ತಾನೆ, ಫೇಮಸ್ ರೆಡ್ಡಿ. ಅದಕ್ಕೆ ಹೇಳ್ತಾರೆ ಅಜಿತ್, ಅಲ್ಲ ನೀವು ಊಟಿನಲ್ಲಿ ಇರೋದೇ ಆದ್ರೆ ನಿಮ್ ಹಿಂದೆ ಇದಲ್ಲ ಫೇಮಸ್ ರೆಡ್ಡಿ, ಆತನ್ನೇ ಫೋನ್ ಮಾಡಿ ತಿಳ್ಕೊಂಡ್ರಾಯ್ತು, ಅವರು ಕೂಡ ಹೌದು ಬರ್ತಡೇ ದಿನ ನಾನು ಇದ್ದೆ, ಊಟಿನಲ್ಲಿ ಇದ್ದಿದ್ ನಿಜ ಅಂತ ಒಪ್ಕೊಂಡ್ರೆ ನಾನು ನಿಮ್ ಮಾತನ್ನ ಒಪ್ಕೊಳ್ತೀನಿ ಸತ್ಯ ಅಂತ ಆಗ್ಬಹುದಾ ಅಂತಿದ್ದಾಗನೇ ರಾಣನ ಮುಖ ಬಿಳುಚ್ಕೊಳ್ತದೆ, ಇನ್ನು ಅವನನ್ನೆಲ್ಲಪ್ಪ ಹುಡ್ಕೋದು ಅಂತ ಹೇಳಿ. ಇಲ್ಲಿಗೆ ಒಂದು ಮಹಾ ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.